ನಟಿ ಜಯಪ್ರದ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಜಯಪ್ರದ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ನೋವಿನ ಸುದ್ದಿ ಇದು. ಹಾಗಾದರೆ ಏನಾಗಿದೆ ಇಲ್ಲಿ, ಅವ್ರೇನಿಲ್ವಾ? ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟಿ ಜಯಪ್ರದ ಅವರು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದೆ. ಆತ್ಮಬಂಧನ, ಏಕಲವ್ಯ, ಹೀಗೆ ಸಾವಿರಷ್ಟು ಸಿನಿಮಾಗಳು ಮಾಡಿದ್ರು. ಇನ್ನು ಪಾಪಿಗಳ ಲೋಕದಲ್ಲಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಮಾಡಿದ್ರು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಜೊತೆ ಶಬ್ದವೇದಿ ಸಿನಿಮಾನು ಕೂಡ ಮತ್ತು ಬಂಧನ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡ್ಕೊಂಬಂದರು. ಇನ್ನು ಹಿಮಪಾತ, ವಿಷ್ಣುವರ್ಧನ್, ರಮೇಶ್, ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರು ನಟಿಸಿದಂಥ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಇಂಥ ಅದ್ಭುತವಾದ ಕಲಾವಿದ ಏನಿಲ್ಲ ಅನ್ನೋದು ಆಘಾತಕಾರಿ ಸುದ್ದಿ. ಯಾಕೆಂದರೆ ಈಗಾಗಲೇ ನೀವು ನೋಡಿರ್ಬೋದು, ಜಯಪ್ರದ ಅವರು ಕನ್ನಡ ಚಿತ್ರರಂಗವಾಗಿ ದೂರವಾಗಿ ಇಪ್ಪತ್ತೈದು ವರ್ಷಗಳ ಕಳೀತಾ ಹೋಗ್ತದೆ. ಎರಡು ಸಾವಿರದ ಮೂರರಲ್ಲಿ ಲಾಸ್ಟ್ ಆಯಿತು ಅಂತ ಹೇಳ್ಬೋದು. ಹೌದು, ಬಂಧನ ಸಿನಿಮಾ ಬಂದಿದ್ದೆ ಕೊನೆಯ ಸಿನಿಮಾ ಆಯಿತು. ಇದಾದ ನಂತರ ಅವರು ಕನ್ನಡ ಸಿನಿಮಾದ ಕಾಣಿಸ್ಕೊಂಡೇ ಇಲ್ಲ. ಬೇರೆ ಸಿನಿಮಾಗಳಲ್ಲಿ, ಬೇರೆ ಇಂಡಸ್ಟ್ರೀಲಿ ಅಂದರೆ ಜಡ್ಜಾಗಿ ಕಾಣಿಸ್ಕೊಳ್ತಿರೋದು ಬಿಟ್ಟು ಇಲ್ಲೆಲ್ಲೂ ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಈ ಮೂಲಕ ನಮ್ಮ ನಟಿ ಜಯಪ್ರದ ಅವರು ನಾ ಏನಿಲ್ಲ ಅಂತ ಹೇಳ್ಬೋದು ಕನ್ನಡ ಚಿತ್ರರಂಗದಿಂದ. ಕನ್ನಡ ಚಿತ್ರರಂಗ ಅಂದರೆ ಏಕಾಗಿ ಯಾಕೆ ಕಡಿಮೆ ಗೊತ್ತಿಲ್ಲ, ಆದರೆ ಕನ್ನಡದಲ್ಲಿ ಸುಮಾರು ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಇಂಥ ಒಳ್ಳೆ ಅದ್ಭುತವಾದಂಥ ಕಲಾವಿದೆ. ಮತ್ತು ಆಗಿನ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಹಾಟ್ ಆ್ಯಕ್ಟ್ರೆಸ್ ಅಂತ ಕೂಡ ಅವ್ರನ್ನ ಕರೆಯಲಾಗ್ತಿತ್ತು. ಇನ್ನು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಏನೇ ಇರಲಿ, ಈ ನಟಿ ಹೀಗಾಗಿ.